ನಮಸ್ಕಾರ ಬಂಧುಗಳೇ, ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡುತ್ತಿದ್ದೇವೆ. ಹಸ್ತರೇಖಾ ಸಾಮುದ್ರಿಕಾ ಶಾಸ್ತ್ರದ ಬಗ್ಗೆ B M P Charalji research ಸೆಂಟರ್ನವರು research ಮಾಡಿ ಕಂಡುಹಿಡಿದಂತಹ ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇನೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಅಂದರೆ ಹಸ್ತಗಳಲ್ಲಿ ಹಲವು ವಿಧಗಳಿವೆ. ಚದುರಾಕೃತಿ ಹಸ್ತ, ಆಯತಾಕೃತ ಹಸ್ತ, ನೀಲ ಹಸ್ತ, ಹೀಗೆ ಹಲವು ವಿಧದಲ್ಲಿ ಹಸ್ತಗಳಿವೆ. ಆಮೇಲೆ ಅದರ ಬಣ್ಣಗಳು, ಆಮೇಲೆ ಅದರ ಮೃದುತ್ವ, ಗಡಸು, ಗಟ್ಟಿ, ಇದೆಲ್ಲವನ್ನೂ ನಾವು ಲೆಕ್ಕ ಹಾಕಿದಾಗ ಹಸ್ತದಲ್ಲಿ ಯಾವ ಹಸ್ತ ಚೆನ್ನಾಗಿರುತ್ತೆ ಎಂಬುದನ್ನೆಲ್ಲವೂ ನಾವು ನೋಡ್ತೇವೆ. ಹಾಗೆ ಹಸ್ತದಲ್ಲಿ ಒಂದೊಂದು ಚಿಹ್ನೆಗಳನ್ನು ನಾವು ಪರಿಶೀಲಿಸುವಾಗ ನಾವು ಧನಿಕರಾಗುವುದು ಅಂದರೆ ಹಣವನ್ನು ಸಂಪಾದನೆ ಮಾಡಿ ನಾವು ಬಯಸಿದಂತಹ ಜೀವನ ನಡೆಸಲು ಸಾಧ್ಯವಾಗುವಂತಹ ಸ್ಥಿತಿಗೆ ಬರುವಂತಹ ಸೂಚನೆ ಯಾವುದಾದರೂ ಹಸ್ತದಲ್ಲಿದೆಯೇ? ಹಣವನ್ನು ದುಡಿದು, ಹೆಚ್ಚಿನ ಹಣವನ್ನು ದುಡಿದು ಶ್ರೀಮಂತಿಕೆಯನ್ನು ಅನುಭವಿಸುವಂತಹ, ಐಶ್ವರ್ಯವಂತರಾಗುವಂತಹ ಚಿಹ್ನೆಗಳು ಯಾವುದಾದರೂ ಇದೆಯೇ ಎಂಬುದನ್ನು ತಿಳಿದುಕೊಳ್ಳುವುದರಲ್ಲಿ ಹೆಚ್ಚಿನ ಕುತೂಹಲವಿರುತ್ತದೆ. ಅಂತಹ ವಿಚಾರಗಳನ್ನು ನಾವು ಈಗಾಗಲೇ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಈಗ ಅಂಥದೇ ಮತ್ತೊಂದು ವಿಚಾರವನ್ನು, ಹಣ ಮತ್ತು ಶ್ರೀಮಂತಿಕೆಯ ಚಿಹ್ನೆಗಳು ಯಾವುವು, ವೆಲ್ತ್ ಆ್ಯಂಡ್ ಮನಿ ಲೈನ್ಸ್ ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಅಂದರೆ ಇಂದಲ್ಲ ನಾಳೆನೇ ಯಾರು ಶ್ರೀಮಂತರಾಗ್ತಾರೆ, ಯಾರು ಹಣವಂತರಾಗ್ತಾರೆ, ಅವರ ಲಕ್ಕಿ ನಂಬರ್ಗಳು, ಲಕ್ಕಿ ಚಿಹ್ನೆಗಳು ಯಾವುದು, ಅವರ ಹಸ್ತದಲ್ಲಿ ಅಂತಹ ಚಿಹ್ನೆಗಳಿದ್ದರೆ ಅವರು ಯಾವ ರೀತಿಯಲ್ಲಿ ಹಣವಂತರಾಗುತ್ತಾರೆ, ಯಾವ ರೀತಿಯಲ್ಲಿ ಜೀವನದಲ್ಲಿ ಸಂತೋಷವನ್ನು ಕಾಣುತ್ತಾರೆ, ಆ ಜೀವನದಲ್ಲಿ ನೆಮ್ಮದಿಯನ್ನು ಅನುಭವಿಸುತ್ತಾರೆ ಎಂಬುದನ್ನು ತಿಳ್ಕೊಳ್ಬೇಕು. ಅಂದರೆ ತುಂಬ ಲಕ್ಕಿಯಾದಂತಹ ವೆಲ್ತು ಮತ್ತು ಹಣ ಮತ್ತು ಆಸ್ತಿಯನ್ನು ಮಾಡುವಂತಹ ಚಿಹ್ನೆಗಳನ್ನು ನಾವು ಇದುವರೆಗೆ ಹೇಳಿದ್ವಿ. ಅಂತಹ ಚಿಹ್ನೆಗಳಲ್ಲಿ ಈಗ ಮತ್ತೊಮ್ಮೆ ಕೆಲವು ಚಿಹ್ನೆಗಳ ಬಗ್ಗೆ ಈಗ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ. ಆ ಚಿಹ್ನೆಗಳು ಯಾವುದು, ಆ ಚಿಹ್ನೆಗಳು ಹೇಗಿರುತ್ತದೆ, ಯಾವ ಹಸ್ತದಲ್ಲಿ ಯಾವ ಚಿಹ್ನೆ ಇದ್ದಾಗ ಅದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ, ಆ ಚಿಹ್ನೆಗಳನ್ನು ಗುರುತಿಸುವುದಾದರೂ ಹೇಗೆ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ, ಹಣ, ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಈಗ ವಿಷಯಕ್ಕೆ ಬರ್ತೇನೆ. ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಿಮ್ಮ ಹಸ್ತಗಳನ್ನು ಪರೀಕ್ಷಿಸುವಾಗ, ಯಾರದೇ ಹಸ್ತಗಳನ್ನು ಪರೀಕ್ಷಿಸುವಾಗ ಯಾವ ಯಾವ ಪರ್ವ ಎಲ್ಲಿದ್ದಾಗ ಅದರಲ್ಲಿರುವಂಥ ಚಿಹ್ನೆಗಳು ಯಾವುವು, ಆ ಚಿಹ್ನೆಗಳಿಂದ ಏನು ಉಪಯೋಗ ಎಂಬುದನ್ನು ತಿಳ್ಕೋಬೇಕಾಗತ್ತೆ. ಅದೇ ರೀತಿ ಯಾವ ಚಿಹ್ನೆ ಬಂದಾಗ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಶ್ರೀಮಂತಿಕೆಯನ್ನು ಅನುಭವಿಸಲು ಸಾಧ್ಯ ಎಂಬುದನ್ನು ತಿಳಿದುಕೊಳ್ಳಬಹುದು. ಅಂತಹ ಫಲಸೂಚಕವಾದ ಈ ಚಿಹ್ನೆಗಳಿಂದ ಆಸ್ತಿ, ಹಣ ಸಂಪಾದನೆಯನ್ನು ಮಾಡುವಂತಹ ಸುಫಲಗಳನ್ನು ನಾವು ತಿಳಿದುಕೊಳ್ಳಬಹುದು. ಸೂರ್ಯ ಬೆರಳು ಸೂರ್ಯ ಪರವಾಗಿರ್ಬೋದು, ಗುರು ಪರವಾಗಿರ್ಬೋದು, ಬುಧ ಪರವಾಗಿರ್ಬೋದು, ಶುಕ್ರ ಪರವಾಗಿರ್ಬೋದು, ಮಂಗಳ ಪರವಾಗಿರ್ಬೋದು, ಹಾಗೆ ಚಂದ್ರ ಪರವಾಗಿರ್ಬೋದು, ಶನಿ ಪರವಾಗಿರ್ಬೋದು. ಯಾವುದೇ ಒಂದು ಪರ್ವಕ್ಕೂ ಅದಕ್ಕೂ ಒಂದು ಶಕ್ತಿ ಇದೆ. ಆ ಪರ್ವದಲ್ಲಿ ಬರುವಂತಹ ಚಿಹ್ನೆಗಳಿಂದಾಗಿ ಆ ಪರ್ವದ ಶಕ್ತಿ ಇಮ್ಮಡಿಯಾಗುತ್ತದೆ ಎಂಬುದನ್ನು ತಿಳ್ಕೋಬೇಕು. ಅಂತಹ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಬರುವಂತಹ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ಆದುದರಿಂದ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ಜೀವನದಲ್ಲಿ ಸಂತೋಷವನ್ನು ಕಾಣುತ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿಯಲು ಏನು ಮಾಡಬೇಕೆಂದು ತಿಳಿಯದೆ ನಮ್ಮನ್ನು ಕೇಳ್ತಿರ್ತಾರೆ. ಅಂತಹ ಜನರಿಗಾಗಿ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಕೂಡಲೇ ನೀವು ಏನು ಮಾಡಿದರೆ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯಬಹುದು ಎಂಬುದನ್ನು ತಿಳಿಸುತ್ತೇವೆ. ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ. ಯಾರಿಗೆ ಅಂತಹ ಭವಿಷ್ಯ ತಿಳಿಯಬೇಕೆಂಬ ಆಸಕ್ತಿ ಇದೆಯೋ ಅಂಥವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಮಾ ವಾಟ್ಸಪ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಂಡು ನಿಮ್ಮ ಜೀವನದ ಮುಂದಿನ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ.
ಈಗ ನೋಡಿ, ನಾನು ಹೇಳಿದೆ ಕೆಲವು ಶುಭ ಫಲಗಳು ಹೆಂಗಿರುತ್ತಂತ. ಇದು ಗುರುಪರ್ವ, ನಿಮ್ಗೆ ಗೊತ್ತಿದೆ, ಇದು ಗುರುಪರ್ವ. ಇಲ್ಲಿ ತೋರು ಬೆರಳ ಕೆಳಗಿರುವುದೇ ಗುರುಪರ್ವ. ಇದು ಇಲ್ಲೊಂದು ನಕ್ಷತ್ರ ಚಿಹ್ನೆ ಇದ್ದರೆ, ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ ಹೆಂಗಿರುತ್ತೆ? ನಕ್ಷತ್ರ ಚಿಹ್ನೆ ಹೀಗೆ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ, ಅಲ್ಲೊಂದು ನಕ್ಷತ್ರ ಚಿಹ್ನೆ ಇದ್ದರೆ ಉತ್ತಮ ಫಲಸೂಚಕ, ಅಂದರೆ ಅದರ ಫಲವೂ ಇಮ್ಮಡಿಯಾಗುತ್ತದೆ ಎಂಬುದು. ಹಣ ಹಾಗೂ ಆಸ್ತಿ ಸಂಪಾದನೆಯ ಶುಭ ಸೂಚನೆ. ಹಣ ಮತ್ತು ಆಸ್ತಿ ಸಂಪಾದನೆಯ ಶುಭ ಸೂಚನೆ. ಅದೇ ಥರ ಅದೇ ರೀತಿ ಇಲ್ಲಿ ಒಂದು ಯಾವುದು, ಇದು ಸೂರ್ಯಪರ್ವ, ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಅದು ಸಹ ಶುಭ ಫಲವನ್ನು ತಿಳಿಸುತ್ತದೆ. ಲಾಟರಿ, ಆಕಸ್ಮಿಕ ಧನಲಾಭ ಮತ್ತು ಶ್ರೀಮಂತಿಕೆಯ ಫಲಗಳನ್ನು ಸೂಚಿಸುತ್ತದೆ. ಅಂದರೆ ಈ ರೀತಿಯ ಒಂದು ನಕ್ಷತ್ರ ಚಿಹ್ನೆ ಇದ್ದಾಗ ಅವರಿಗೆ ಆಕಸ್ಮಿಕವಾಗಿ ಧನಲಾಭವಾಗಬಹುದು ಮತ್ತು ಶ್ರೀಮಂತಿಕೆಯನ್ನು ಅನುಭವಿಸುವಂತಹ ಫಲಗಳನ್ನು ಅದು ತೋರಿಸುತ್ತದೆ. ಇನ್ನು ಅಲ್ಲಿರುವಂತಹ ಸೂರ್ಯರೇಖೆಯು ಉತ್ತಮವಾಗಿದ್ದರೆ, ಸೂರ್ಯರೇಖೆ ಸೂರ್ಯರೇಖೆಯು ಉತ್ತಮವಾಗಿದ್ದರೆ ಧನ ಮತ್ತು ಆಸ್ತಿಯ ಫಲಗಳು ಇಮ್ಮಡಿಯಾಗಿರುತ್ತದೆ ಎಂದು ತಿಳಿಯಬಹುದು. ಆವಾಗ ನಾವು ಇನ್ನೊಂದು ನೋಡಬೇಕಾದ, ಈ ಪರ್ವಗಳು ಹುಬ್ಬಿದಂತಿರಬೇಕು, ಅದರಲ್ಲಿ ಯಾವ ದೋಷ ಫಲಗಳು ಇರಬಾರದು ಎಂಬುದು ಈ ಹೇಳಿದಂತಹ ಚಿಹ್ನೆಗಳ. ಆಯುಷರೇಖೆಯ ಮೇಲೆ ತ್ರಿಕೋಣಾಕೃತಿಯಲ್ಲಿ, ಆಯುಷರೇಖೆ ನಿಮಗೆ ಗೊತ್ತಿದೆ, ಇದರಲ್ಲಿ ಒಂದು ತ್ರಿಕೋಣಾಕೃತಿ, ಇದು ಆಯುಷರೇಖೆ, ಇಲ್ಲಿ ತ್ರಿಕೋಣಾಕೃತಿ ಇದ್ದರೆ ಧನ ಸಂಪಾದನೆಯ ಶುಭ ಫಲವನ್ನು ಸೂಚನೆ. ಅಂದರೆ ಅವರು ಧನವನ್ನು ಸಂಪಾದನೆ ಮಾಡುವಂತಹ ಶುಭ ಫಲಗಳನ್ನು ಸೂಚನೆಯಾಗಿದೆ. ಅದೇ ಥರ ಇಲ್ಲಿ ಒಂದು ಮೀನಿನ ಚಿಹ್ನೆ, ಇಲ್ಲೊಂದು ಮೀನಿನ ಚಿಹ್ನೆ ಇದ್ದಾಗ ಮೀನಿನ ಚಿಹ್ನೆ ಇದ್ದಾಗ ಅದು ಸಹ ಧನ ಮತ್ತು ಸಂಪತ್ತು ಗಳಿಸುವಂತಹ ಫಲ ಇದೆ ಎಂದು ತಿಳಿಸುತ್ತದೆ. ಧನ ಮತ್ತು ಸಂಪತ್ತು ತಿಳಿ ತಿಳಿಸುತ್ತದೆ. ಈಗ ಬುಧಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ, ಬುಧಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ, ಬುಧಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ, ಬುಧಪರ್ವದಲ್ಲಿ ಒಂದು ಮೀನಿನ ಚಿಹ್ನೆ ಇದ್ದರೆ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಸಂಪತ್ತುಗಳನ್ನು ಗಳಿಸುವ ಫಲವ ಸೂಚನೆ ಎಂಬುದಾಗಿ ತಿಳಿಯಬಹುದು. ಅಂದರೆ ಮೀನಿನ ಚಿಹ್ನೆ ಇದ್ದಾಗ ಅದು ತಿಳಿಯಬಹುದು. ಅಂದರೆ ಈಗ ನಾನು ಹೇಳಿದ್ದು ಇದು ಉಬ್ಬಿದಂತಿರಬೇಕು, ಇದು ಸಹ ಉಬ್ಬಿದಂತಿರಬೇಕು, ಅದರಲ್ಲಿ ಯಾವುದೇ ದೋಷ ಫಲಗಳಿರಬಾರದು. ಹಾಗಿದ್ದಾಗ ಮೀನಿನ ಚಿಹ್ನೆ ಇದ್ದಾಗ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಸಂಪತ್ತು ಗಳಿಸುವ ಫಲ ಸೂಚನೆ ಎಂದು ತಿಳಿಯಬೇಕು. ಆಯುಷ ರೇಖೆಯಿಂದ ಒಂದು ಶಾಖಾ ರೇಖೆ, ಈಗ ನೋಡು, ಆಯುಷ ರೇಖೆಯಿಂದ ಒಂದು ಶಾಖಾ ರೇಖೆ, ಒಂದು ಶಾಖಾ ರೇಖೆ, ಒಂದು ಶಾಖಾ ರೇಖೆ, ಆಯುಷ ರೇಖೆಯಿಂದ ಒಂದು ಶಾಖಾ ರೇಖೆ ನೋಡಿ ಹೀಗೆ ಇದನ್ನು ಪ್ರೋಗ್ರೆಸಿವ್ ಹೀಗೆ ಒಂದು ರೇಖೆ ಬಂದಿದ್ದರೆ, ಶಾಖಾ ರೇಖೆ ಬಂದಿದ್ದರೆ ಮನಸ್ಸಿನ ಆಸೆಗಳನ್ನು ಈಡೇರಿಸಿಕೊಳ್ಳುವಂತಹ ಸ್ಥಿತಿ ಇದೆ ಎಂಬುದನ್ನು, ನೀವು ಬಯಸಿದಂತಹ ಜೀವನ ನಡೆಸುವಂತಹ, ಸಂತೋಷ ಪಡುವಂತಹ ಜೀವನ, ಸುಖವಾಗಿ ಜೀವನ ನಡೆಸುವಂತಹ ಸೂಚನೆ ಎಂದು ತಿಳಿಯಬಹುದು, ಸೂಚನೆ ಎಂದು ತಿಳಿಯಬಹುದು. ಆ ರೇಖೆಯ ಅಭಿವೃದ್ಧಿ ಅದನ್ನು ನಾವು ಪ್ರೋಗ್ರೆಸಿವ್ ಲೈನ್ ಎಂದು ಹೇಳುವುದುಂಟು. ಅದು ಜೀವನದ ಏಳಿಗೆಯನ್ನು ಸೂಚಿಸುತ್ತದೆ, ಜೀವನದ ಏಳಿಗೆಯನ್ನು ಸೂಚಿಸುವಂಥ ರೇಖೆಯಾಗಿದೆ, ರೇಖೆ ಎಂದು ಹೇಳ್ಬೋದು. ಆಯುಷ ರೇಖೆಯಿಂದ ಶನಿ ಪರ್ವಕ್ಕೆ ಒಂದು ಶಾಖಾ ರೇಖೆ ಬೆಳೆದಿದ್ದರೆ, ಆರು ಈ ಶನಿ ಪರ್ ಇಲ್ಲಿಂದ ನೋಡಿ ಹೀಗೆ ಶನಿ ಪರ್ವಕ್ಕೆ ಒಂದು ರೇಖೆ ನೋಡಿ, ಇಲ್ಲಿ ಆಯುಷ ರೇಖೆಯಿಂದ ಒಂದು ಶಾಖಾ ರೇಖೆ ಶನಿ ಪರ್ವಕ್ಕೆ, ಶನಿ ಪರ್ವ ನಿಮ್ಗೆ ಗೊತ್ತಿದೆ, ನಡುಬೆರಳ ಕೆಳಗಿರುವ ಶನಿ ಪರ್ವ ಅಲ್ಲಿಗೆ ಬೆಳೆದಿದ್ದರೆ ಬ ಒಂದು ಸ್ವಂತ ಮನೆ ಹೊಂದುವ ಅವಕಾಶ ಅವರಿಗಿದೆ. ಉದ್ಯೋಗದಲ್ಲಿ ಬಡ್ತಿ ಮುಂತಾದ ಶುಭ ಫಲಗಳು ಈ ಸೂಚನೆ ಎಂದು ತಿಳಿಯಬಹುದು. ಇದು ಉದ್ಯೋಗದಲ್ಲಿ ಬಡ್ತಿ, ಸ್ವಂತವಾದ ಮನೆಯನ್ನು ಹೊಂದುವಂತಹ ಒಂದು ಸೂಚನೆ ಎಂಬುದಾಗಿ ಇದನ್ನು ನಾವು ತಿಳಿಯಬಹುದು. ಸ್ವಂತ ಮನೆ, ಉದ್ಯೋಗದಲ್ಲಿ ಬಡ್ತಿ, ಹಣಕಾಸಿನ ಸ್ಥಿತಿ ಮುಂತಾದವುಗಳನ್ನು ನಾವು ತಿಳಿಯಬಹುದು. ಇನ್ನು ಇಲ್ಲಿ ಬೆಳೆದಿದ್ದರೆ, ಇಲ್ಲಿಯೂ ರೇಖೆ ಇದ್ದರೆ ನೋಡಿ, ಇನ್ನು ಈಗ ಬುಧ ಪರ್ವದಲ್ಲಿ ಈ ಥರ ರೇಖೆ ಬೆಳೆದಿದ್ದರೆ, ಈ ಥರ ರೇಖೆ ಬೆಳೆದಿದ್ದರೆ, ಒಂದೇ ರೇಖೆ ಆಗಿದ್ದರೆ ಹಣಕಾಸಿನ ವ್ಯವಹಾರವನ್ನು ಸೂಚಿಸುತ್ತದೆ. ಅವರು ಆ ರೇಖೆ ಉತ್ತಮವಾಗಿ ಎದ್ದು ಕಾಣುವಂತಿದ್ದರೆ ಹೇರಳ ಧನ ಸಂಪಾದನೆಯಾಗುತ್ತದೆ ಎಂದು ತಿಳಿಯಬೇಕು. ಅಂತಹ ರೇಖೆ ಇದ್ದವರು ವಿಶೇಷ ರೀತಿಯಲ್ಲಿ ಹಣ ಗಳಿಸುವ ಮಾರ್ಗಗಳನ್ನು ಹುಡುಕಿಕೊಳ್ಳುತ್ತಾರೆ. ಬುಧ ಪರ್ವದಲ್ಲಿ ಅಡ್ಡ ಬ ಅಡ್ಡ ಗೆರೆಗಳಿದ್ದರೆ, ಈಗ ಈ ಅಡ್ಡಗೆರೆಗಳಿದ್ದರೆ, ಹೀಗಿದ್ದರೆ ಆವಾಗ ಮದುವೆಯಾದ ಮೇಲೆ, ವಿವಾಹದ ಬಳಿಕ ಅವರು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದಾಗಿ ತಿಳಿಯಬಹುದು. ಹೀಗೆ ಗುರು ಮತ್ತು ಶನಿ ಬೆರಳುಗಳ ಅರ್ಧ ಭಾಗದಲ್ಲಿ ವೃತ್ತಾಕಾರದಲ್ಲಿ ಕಾಣುವ ಗುರು ಮತ್ತು ಶನಿ ಬೆರಳುಗಳ ಮಧ್ಯೆ ಹೀಗೆ ಇಲ್ಲಿಂದ ಇಲ್ಲಿಗೆ ಒಂದು ಕಾಣುವಂತಹ ಒಂದು ರೇಖೆ, ಅರ್ಧಾಕಾರದಲ್ಲಿ ಕಾಣುವ ರಾ ಅದನ್ನು ರಾಜಲೂಪ್ ರೇಖೆ ಅಂತ ನಾವು ಕರೆಯುತ್ತೇವೆ. ಇದು ಶ್ರೀಮಂತಿಕೆ, ಗೌರವ, ಸನ್ಮಾನ ಹಾಗೂ ಜನಮೆಚ್ಚುವ ವ್ಯಕ್ತಿಯ ಗುಣಗಳನ್ನು ಸೂಚಿಸುತ್ತದೆ. ಇದಿದ್ದವರು ಏನಾಗ್ತಾರೆ? ಗೌರವಾನ್ವಿತರಾಗಿರ್ತಾರೆ, ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾರೆ, ಸನ್ಮಾನಗಳನ್ನು ಸ್ವೀಕರಿಸುತ್ತಾರೆ, ಜನರು ಅವರನ್ನು ಇಷ್ಟಪಟ್ಟು ನಾಯಕರೆಂದು ಒಪ್ಪಿಕೊಳ್ಳುತ್ತಾರೆ. ಇಂತಹ ಅವಕಾಶಗಳು ಅವರಿಗೆ ಹೆಚ್ಚಿಗೆ ಇರುತ್ತದೆ ಎಂಬುದು. ಇನ್ನು ಆಯುಷ ರೇಖೆಯಿಂದ ಆಯುಷ ರೇಖೆಯಿಂದ ಹೃದಯ ರೇಖೆಗೆ ಬೆಳೆದಿರುವ ರೇಖೆಗಳು ಎನ್ನುತ್ತೇವೆ. ಇದು ಸಹ ಹಣ ಆಸ್ತಿ. ಆಯುಷ ರೇಖೆಯಿಂದ ಹೃದಯ ರೇಖೆಯ ಕಡೆಗೆ, ಹೃದಯ ರೇಖೆಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಹೀಗೆ ಬೆಳೆದಿದ್ದಾರೆ. ಈಗ ಇದು ಆಯುಷ ರೇಖೆಯಿಂದ ಹೃದಯ ರೇಖೆಗೆ, ಇದು ಹೃದಯ ರೇಖೆಗೆ ಹೀಗೆ ರೇಖೆ, ಇದನ್ನು ರಾಹು ರೇಖೆ ಎನ್ನುತ್ತಾವೆ. ಇದು ಹಣ ಆಸ್ತಿ ಸಂಪಾದನೆಯನ್ನು ಸೂಚಿಸುವಂತಹ ಒಂದು ಚಿಹ್ನೆಯಾಗಿದೆ. ಹಣ ಆಸ್ತಿಯನ್ನು ಕಾಣುವ ಆಗುತ್ತೆ. ಜ್ಞಾನರೇಖೆಯಲ್ಲಿ ಕಾಣುವ ನಕ್ಷತ್ರ ಚಿಹ್ನೆ, ಇದು ಜ್ಞಾನರೇಖೆ, ಇಲ್ಲಿ ನಕ್ಷತ್ರ ಚಿಹ್ನೆ, ನಕ್ಷತ್ರ ಚಿಹ್ನೆ ಜ್ಞಾನರೇಖೆಯಲ್ಲಿ ಕಾಣುವಂತಹ ನಕ್ಷತ್ರ ಚಿಹ್ನೆ ಅಥವಾ ತ್ರಿಕೋಣ ಚಿಹ್ನೆ ಅಥವಾ ತ್ರಿಕೋಣ ಚಿಹ್ನೆ ಅಥವಾ ತ್ರಿಕೋಣ ಚಿಹ್ನೆ, ನಕ್ಷತ್ರ ಚಿಹ್ನೆ ಅಥವಾ ತ್ರಿಕೋಣ ಚಿಹ್ನೆ ಬುದ್ಧಿವಂತಿಕೆಯಿಂದ, ಜಾಣತನದಿಂದ, ತಮ್ಮ ಪ್ರತಿಭೆಯಿಂದ ಹಣ ಸಂಪಾದನೆ ಮಾಡಿ ಉಳಿಸಿಕೊಳ್ಳುತ್ತಾರೆ ಎಂಬುದಕ್ಕೆ ಸೂಚನೆಯಾಗಿದೆ. ಜ್ಞಾನರೇಖೆಯಿಂದ ಬುಧಮಂಡಲ ಬುಧಪರ್ವಕ್ಕೆ ರೇಖೆ ಬೆಳೆದಿದ್ದರೆ ಅವರು ಉತ್ತಮ ಆರ್ಥಿಕ ವ್ಯವಸ್ಥಾಪಕರಾಗಿರುತ್ತಾರೆ. ಅಂದರೆ ಜ್ಞಾನರೇಖೆಯಿಂದ ಜ್ಞಾನರೇಖೆಯಿಂದ ಬುಧ ಬುಧ ಪರ್ವಕ್ಕೆ ಒಂದು ರೇಖೆ ಬೆಳೆದಿದ್ದರೆ, ಜ್ಞಾನರೇಖೆಯಿಂದ ಬುಧಕ್ಕೆ ಹೀಗೆ ಬುಧ ಪರ್ವಕ್ಕೆ ಒಂದು ರೇಖೆ ಬೆಳೆದಿದ್ದರೆ ಅವರು ಉತ್ತಮ ಹಣ ವ್ಯವಸ್ಥಾಪಕರಾಗಿರುತ್ತಾರೆ. ಆರ್ಥಿಕ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುವ ಅವರು ಉತ್ತಮವಾದಂತಹ ಹಣ ಸಂಪಾದನೆಯ ದಾರಿಯನ್ನು ಹುಡುಕಿಕೊಳ್ಳುತ್ತಾರೆ. ಹೀಗೆ ಹಲವು ವಿಧದಲ್ಲಿ ನಮ್ಮ ಹಸ್ತಗಳಲ್ಲಿ ಸೂಚನೆಗಳನ್ನು ನಾವು ಕಾಣುತ್ತೇವೆ. ಇನ್ನು ಮಣಿ ಟ್ರಯಾಂಗಲ್ ಅದರ ಬಗ್ಗೆ ಎಲ್ಲ ಮೊದಲೇ ಹೇಳಿದ್ದೇನೆ, ಅದರ ಬಗ್ಗೆ ಆದ್ದರಿಂದ ಇದರಲ್ಲಿ ಹೇಳ್ತಾ ಇಲ್ಲ. ಇನ್ನೂ ಹಲವು ವಿಚಾರಗಳಿವೆ, ಯಾಕಂದರೆ ಇನ್ನಿಂತಹ ಹಲವಾರು ವಿಚಾರಗಳಿವೆ. ಒಂದನ್ನು ಹೇಳಿ ಅದು ಪೂರ್ಣವಾಗಿ ಹೇಳಬೇಕಂದ್ರೆ ಮತ್ತೆ ಮತ್ತೆ ಹೇಳಬೇಕಾಗುತ್ತೆ. ಆದ್ದರಿಂದ ಇಂಥ ವಿಚಾರಗಳನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಒಬ್ಬ ಹಸ್ತರೇಖ ಸಾಮುದ್ರಿಕ ಶಾಸ್ತ್ರಜ್ಞ ಭವಿಷ್ಯ ಹೇಳಬೇಕಾದ್ರೆ ಇಂತಹ ಹಲವಾರು ವಿಚಾರಗಳನ್ನು ಗಮನಿಸಬೇಕು. ಆ ಚಿಹ್ನೆಗಳಿದ್ದಾಗ ಆ ಪರ್ವಗಳ ಸ್ಥಿತಿಗತಿಗಳು, ಆ ಪರ್ವಗಳ ಸ್ಥಿತಿಗತಿಗಳು, ಪರ್ವಗಳು ಉಬ್ಬಿದಂತೆಯೇ ತಗ್ಗಿದಂತಿದೆಯೇ, ಆ ಪರ್ವಗಳು ತಗ್ಗಿದಂತಿದ್ದರೆ ಇಂತಹ ಗೆರೆಗಳಿದ್ದರೂ ಸಹ ಅವರಿಗೆ ಅಂತಹ ಅದೃಷ್ಟ ಇರುವುದಿಲ್ಲ ಎಂಬುದನ್ನು ತಿಳಿದುಕೊಂಡು ಭವಿಷ್ಯ ಹೇಳಬೇಕಾಗುತ್ತೆ. ಅಂದರೆ ಯಾವಾಗಲೂ ಉಬ್ಬಿದಂತಿರಬೇಕು, ಅದರ ಮೇಲೆ ಯಾವುದೇ ದೋಷ ಫಲದ ಚಿಹ್ನೆಗಳು ಕಾಣಿಸಬಾರದು. ಹೀಗೆ ಹೇಳಿದ್ದೆಲ್ಲವೂ ಶುಭ ಫಲದ ಚಿಹ್ನೆಗಳೇ ಹೊರತು ಅಶುಭ ಫಲಗಳಲ್ಲ. ಅಶುಭ ಫಲಗಳ ಚಿಹ್ನೆಗಳೂ ಬೇಕಾದಷ್ಟಿರುತ್ತೆ. ಅಂಥ ಚಿಹ್ನೆಗಳಿವೆಯೇ ಎಂಬುದನ್ನು ಗಮನಿಸಬೇಕು. ಆ ಚಿಹ್ನೆಗಳಿದ್ದಾಗ ಇಂತಹ ಗೆರೆಗಳಿದ್ದರೂ ಸಹ ಅವರಿಗೆ ಅದರ ಫಲ ಸಿಗುವುದು ಕಡಿಮೆ ಆಗುತ್ತದೆ. ಆದ್ದರಿಂದ ಹಸ್ತ ಪರಿಶೀಲನೆ ಮಾಡುವಾಗ ಸೂಕ್ಷ್ಮವಾದ ರೀತಿಯಲ್ಲಿ ಹಸ್ತಗಳನ್ನು ಪರಿಶೀಲಿಸಬೇಕಾಗುತ್ತದೆ. ಈಗ ಚಂದ್ರಪ ಮಂಡಲ ಪರ್ವ ಆಗಿರ್ಬೋದು, ಚಂದ್ರಪರ್ವದಿಂದ ಬಂದಿರುವಂತಹ ಗೆರೆಗಳಾಗಿರ್ಬೋದು, ಅದರಲ್ಲೂ ಸಹ ಅಲ್ಲಿ ನಕ್ಷತ್ರ ಚಿಹ್ನೆ ಇರ್ಬೋದು, ಏನಾಗುತ್ತೆ ಎಂಬುದನ್ನು ನೋಡಬೇಕಾಗುತ್ತೆ. ಅದೇ ರೀತಿ ಅಲ್ಲಿ ಕಪ್ಪು ಚಿಹ್ನೆ ಇದ್ದರೆ, ಕಪ್ಪು ಚುಕ್ಕೆ ಇದ್ದರೆ ಏನಾಗುತ್ತದೆ? ಕಪ್ಪು ಚುಕ್ಕೆ ಕೆಲವು ಕಡೆ ಒಳ್ಳೆಯದನ್ನು ಫಲವನ್ನು ಕೊಡುತ್ತೆ, ಕೆಲವು ಕಡೆ ಕೆಟ್ಟದನ್ನು ಕೊಡುತ್ತೆ. ಅದೇ ರೀತಿ ದ್ವೀಪ ಇದ್ದರೆ, ಈ ಚಿಹ್ನೆಗಳಲ್ಲೆಲ್ಲ ದ್ವೀಪ ಇದ್ದರೆ, ದ್ವೀಪ ಅಂದರೆ ಗೊತ್ತು ನಿಮ್ಮ, ದ್ವೀಪ ಇದ್ದರೆ ಅದು ಸಹ ಒಳ್ಳೆಯ ಫಲಗಳನ್ನು ಕೊಡುವುದಿಲ್ಲ. ಆನೆಯ ಚಿಹ್ನೆ ಇರ್ಬೋದು, ಸ್ವಸ್ತಿಕ್ ಚಿಹ್ನೆ ಇರ್ಬೋದು, ತಾವರೆ ಚಿಹ್ನೆ ಇರ್ಬೋದು, ಇಂಥ ಹಲವಾರು ಚಿಹ್ನೆಗಳ ಬಗ್ಗೆ ನಾನು ಇದಕ್ಕಿಂತ ಮೊದಲು ಹೇಳಿದ್ದೇನೆ. ಅದೇ ರೀತಿ ಈ ಚಿಹ್ನೆಗಳನ್ನು ಹೇಳಿದ್ದೇನೆ. ಆದರೆ ಈ ಚಿಹ್ನೆಗಳು ನನ್ನ ಹಸ್ತದಲ್ಲಿದೆ ಎಂದುಕೊಂಡು ಅದರಿಂದ ನಾನು ಯಾವುದೇ ಕೆಲಸ ಮಾಡುವುದು ಬೇಡ, ನಾನು ಸುಮ್ಮನೆ ಕುಳಿತುಕೊಂಡರೆ ನನ್ನ ಕೆಲಸ ಆಗುತ್ತದೆ, ನನಗೆ ಹಣ ಬಂದು ಸೇರುತ್ತದೆ ಎಂದು ಕೂತುಕೊಂಡರೆ ಅವರು ಮೂರ್ಖರಾಗ್ತಾರೆ ಹೊರತು ಹಣವನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಯಾವುದೇ ಚಿಹ್ನೆ ಇದ್ದರೂ ಅವರು ಮಾಡುವ ಕೆಲಸವನ್ನು ಅವರು ಮಾಡಲೇಬೇಕು. ಅವರು ಮಾಡಿ ದುಡಿದು ಶ್ರಮಪಟ್ಟಾಗಲೇ ಅವರು ಸರಿಯಾದ ರೀತಿಯಲ್ಲಿ ಹಣ ಗಳಿಸಿ ಸುಖವನ್ನು ಅನುಭವಿಸಲು ಸಾಧ್ಯ ಎಂಬುದನ್ನು ಮತ್ತೊಮ್ಮೆ ನೆನಪು ಮಾಡಿಸುತ್ತಿದ್ದೇನೆ.
ಒಂದೇ ವಿಚಾರವನ್ನು ಹಲವು ಸಲ ಹೇಳ್ತಿದ್ದೀರಿ ಅಂತ ನೀವು ಕೇಳ್ಬೋದು. ಹೌದು, ಹಲವು ಸಲ ಹೇಳ್ತಾ ಇದ್ದೀನಿ. ಆ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿರುತ್ತದೆ, ಅದಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಬೇರೆ ಬೇರೆ ರೀತಿಯಲ್ಲಿ ಅದನ್ನು ತಿಳಿದುಕೊಂಡಾಗಲೇ ಒಂದು ಹಸ್ತದಲ್ಲಿ ಏನು ಚಿಹ್ನೆ ಇದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇದು ಆಸಕ್ತಿ ಮತ್ತು ನಂಬಿಕೆ ಇರುವವರಿಗಾಗಿ ಮಾತ್ರ ಎಂಬುದನ್ನು ಯಾರೂ ಮರೆಯಬಾರದು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಆ ವಿಡಿಯೋಗಳನ್ನೆಲ್ಲವೂ ನೀವು ತಪ್ಪದೇ ನೋಡಬೇಕಾದರೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರ್, ಇದರಲ್ಲಿ ಕೊಟ್ಟಿರುವಂಥ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ, ಅಂದರೆ ಇದರ ಕೆಳಗೆ ಕೊಟ್ಟಿರುವಂಥ ವಾ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲ್ನಲ್ಲಿ ಬರುವ ಹೊಸದಾಗಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಭವಿಷ್ಯ ತಿಳಿಯಬೇಕೆಂದು ಕಾಯ್ತಿರುವವರಿಗೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಬಹುದು. ಅದಕ್ಕಾಗಿ ಇದೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಹಾಯ್ ಅಂತ ಕಳಿಸಿ, ಅಥವಾ ಎಸ್ ಅಂತ ಕಳಿಸಿ, ಅಥವಾ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ. ಏನೇ ಕಳಿಸಿದರೂ ಈ ನಂಬರಿಗೆ ಯಾವುದೇ ಇದು ಬಂದರೂ ಸಹ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆ ರೀತಿ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮಗೆ ಜೀವನದಲ್ಲಿ ಸುಖ ಸಂತೋಷ ಅನುಭವಿಸಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.